ಕಾಂಗ್ರೆಸ್ ಒತ್ತಡ ಹೇರ್ತಿದೆ ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡುತ್ತಿದ್ದಾರೆ ಕಾನೂನು ಪ್ರಚಾರ ಎಲ್ಲರೂ ಕಾನೂನು ಎಲ್ಲರೂ ಒಂದಿಯಲು ಇಲ್ವೇನ್ರಿ ಹೌದು ಎಫ್ಐಆರ್ ಇಂಟರ್ ಅಂಡರ್ ಸೆಕ್ಷನ್ 353 ಹ ಆ ಇಸ್ ಅਵੇಲೇಬಲ್ ಆಫೆನ್ಸ್ ಆರ್ ನಾಟ್ ಕನ್ಬೈಲೇಬಲ್ ಆಫೆನ್ಸ್ ಹೇಳಿ ನೀವೇ ಹೇಳ್ರೀ ವೈಲಬಲ್ ಅಫೆನ್ಸ್ ಅಲ್ಲ ಅದು ನಾನ್ ವೈಲಬಲ್ ಅಫೆನ್ಸ್ ಸೆವೆನ್ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ ಏನ್ ಮಾಡ್ಬೇಕು ಬಿಟ್ಬಿಡೋದ ಎಂತ ಬಿಟ್ಬಿಡೋದೇ ಎರಡು ಎರಡು ಎಫ್ಐ ಆರ್ ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರಿಗೆ ಮೇಲೆ ಗಲಾಟೆ ಮಾಡಬಹುದಾ ಯಾರ ಪರವಾಗಿ ಗಲಾಟೆ ಮಾಡಿದ್ರು ಹೇಳಿಯಪ್ಪ ದಾವಣಗೆರೆ ಸರ್ ದಾವಣಗೆರೆ ಸರ್ ಸರ್ ದಾವಣಗೆರೆ ಸರ್